ನಾಳೆ ನಡೆಯುವ ಲೋಕಸಭಾ ಚುನಾವಣೆಯ ಬಗ್ಗೆ ಹೆಚ್ಚುವರಿ ಭದ್ರತಾ ದೃಷ್ಟಿಯಿಂದ Mangalore ಎಸ್ಪಿ ಲಕ್ಷ್ಮೀಪ್ರಸಾದ್ ಬಂಟ್ವಾಳ ವಿಧಾನಸಭಾ ಕ್ಷೇತ್ರಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಬಳಿಕ ಮೊಡಂಕಾಪು ಮಸ್ಟರಿಂಗ್ ಮತ್ತು ಡಿಮಸ್ಟರಿಂಗ್ ಕೇಂದ್ರಕ್ಕೆ ಭೇಟಿ ನೀಡಿ ಅಲ್ಲಿನ ವ್ಯವಸ್ಥೆಯ ಬಗ್ಗೆ ಪೊಲೀಸರೊಂದಿಗೆ ಚರ್ಚೆ ನಡೆಸಿ ಯಾವ ರೀತಿಯ ಕ್ರಮಗಳನ್ನು ಕೈಗೊಳ್ಳಬೇಕು, ಸಮಸ್ಯೆಗಳು ಉದ್ಭವವಾಗದ ರೀತಿಯಲ್ಲಿ ಕಾರ್ಯನಿರ್ವಹಿಸುವ ಕುರಿತು ಮಾಹಿತಿ ನೀಡಿದ್ದಾರೆ. ಇದೇ ಸಂದರ್ಭದಲ್ಲಿ ಮಾಧ್ಯಮದವರ ಜೊತೆ ಮಾತನಾಡಿದ ಅವರು, ಎಲ್ಲರೂ ಶಾಂತ ರೀತಿಯಲ್ಲಿ ಮತದಾನ ಮಾಡುವಂತೆ ಮನವಿ ಮಾಡಿದ್ದಾರೆ. 70 ಸೆಕ್ಟರ್ಗಳಿಗೆ 287 ಸಿಬ್ಬಂದಿಗಳನ್ನು ಹಾಕಲಾಗಿದೆ. ಪೋಲಿಂಗ್ ಬೂತ್ ಮತ್ತು ಸೆಕ್ಟರ್ಗಳಿಗೆ ಸೇರಿ ಹಾಕಲಾಗಿದೆ. 85 ಸೂಕ್ಷ್ಮ ಮತಗಟ್ಟೆಗಳನ್ನು ಕೂಡ ಗುರುತಿಸಲಾಗಿದೆ. ಅಲ್ಲಿಗೆ ಸಿಬ್ಬಂದಿಗಳ ಜೊತೆ ಹೆಚ್ಚುವರಿಯಾಗಿ ಸಿಆರ್ಪಿಗಳನ್ನು ಹಾಕಲಾಗಿದೆ. ಎರಡು ಹೆಚ್ಚುವರಿಯಾಗಿ ಬಂಟ್ವಾಳಕ್ಕೆ ಕೆಎಸ್ಆರ್ಪಿ ಜೊತೆಗೆ ಹೋಮ್ ಗಾರ್ಡ್ ಸೇರಿದಂತೆ 300 ಸಿಬ್ಬಂದಿಗಳು ಕಾರ್ಯನಿರ್ವಹಿಸುತ್ತಾರೆ. ಇದರಲ್ಲಿ ಎರಡು ಡಿವೈಎಸ್ಪಿಗಳು ಹಾಗೂ ನಾಲ್ಕು ಪೊಲೀಸ್ ಇನ್ಸ್ಪೆಕ್ಟರ್ಗಳು ಬಂಟ್ವಾಳ ವಿಧಾನಸಭಾ ಕ್ಷೇತ್ರದಲ್ಲಿ ಕಾರ್ಯನಿರ್ವಹಿಸುತ್ತಾರೆ. ಬಂಟ್ವಾಳ ವಿಧಾನಸಭಾ ಕ್ಷೇತ್ರದಲ್ಲಿ ಶಾಂತ ರೀತಿಯಲ್ಲಿ ಮತದಾನ ಆಗುವಂತೆ ಎಲ್ಲಾ ರೀತಿಯಲ್ಲಿ ಪೊಲೀಸ್ ವ್ಯವಸ್ಥೆ ಮಾಡಲಾಗಿದೆ. ಮತದಾರರು ಯಾವುದೇ ಭಯವಿಲ್ಲದೆ ಮತದಾನ ಮಾಡುವಂತೆ ಅವರು ಹೇಳಿದರು.
22, 23, 24, 25, 27, 28. ನಮ್ದು ಬಂಟ್ವಾಳ್ ಕಾನ್ಸ್ಟಿಟ್ಯುವೆನ್ಸಿಗೆ ಟೋಟಲ್ 287 ಸಿಬ್ಬಂದಿ ಹಾಕಿದೀವಿ ನಾವು. ಅದು ಪೋಲಿಂಗ್ ಬೂತ್ ಮತ್ತು ಸೆಕ್ಟರ್ಸ್ ಎಲ್ಲ ಸೇರಿದೆ. ಟೋಟಲ್ 17 ಸೆಕ್ಟರ್ಸ್ ಇದೆ. 83 ಕ್ರಿಟಿಕಲ್ ಬೂತ್ ನಾವು ಐಡೆಂಟಿಫೈ ಮಾಡಿದೀವಿ. ಅದರಲ್ಲಿ ಆದಷ್ಟು ನಾವು CAPF half section ಹಾಕಿದೀವಿ. ಮತ್ತೆ ಉಳಿದಿರೋದಕ್ಕೆ ನಮ್ದು ಸ್ಟ್ರೈಕಿಂಗ್ ಪಾರ್ಟೀಸ್ ಇದೆ. ನಮ್ದು ಟೋಟಲ್ ಆಗಿ ಇಲ್ಲಿಗೆ ನಾಲ್ಕು ಸ್ಟ್ರೈಕಿಂಗ್ ಪಾರ್ಟೀಸ್ ಡಿಸ್ಟ್ರಿಕ್ಟ್ ಇದೆ. ಕೆಎಸ್ಆರ್ಪಿ ಎರಡು ಸ್ಪೆಸಿಫಿಕ್ ಆಗಿ ಬಂಟ್ವಾಳ್ ಕಾನ್ಸ್ಟಿಟ್ಯುವೆನ್ಸಿಗೆ ಕೊಡಲಾಗಿದೆ. ಅದನ್ನ ಬಿಟ್ಟು ಹೋಮ್ ಗಾರ್ಡ್ಸ್ ಮತ್ತೆ ಸಿಬ್ಬಂದಿ ಎಲ್ಲರೂ ಸೇರಿಸ್ಬಿಟ್ಟು ಅಪ್ರಾಕ್ಸಿಮೇಟ್ಲಿ ಒಂದು 300 ಜನದ ಡೆಪ್ಲಾಯ್ಮೆಂಟ್ ಇದೆ. ಮತ್ತೆ ಆಫೀಸರ್ಸ್ ಕೂಡ ಅವರು ಸೆಕ್ಟರ್ಸ್ ಅಲ್ಲಿ ಇರ್ತಾರೆ. ಸೊ ನಮ್ದು ಸೆಕ್ಟರ್ಸ್ 17 ಏನಿದೆ, ಅವರು ಫಸ್ಟ್ ರೆಸ್ಪಾಂಡರ್ಸ್ ಆಗಿರ್ತಾರೆ. ಏನೇ ಇನ್ಸಿಡೆಂಟ್ ಆದ್ರೂ ಕೂಡ ಫಸ್ಟ್ ಅವ್ರ ಸ್ಪಾಟಿಗೆ ಹೋಗ್ಬಿಟ್ಟು ಅದನ್ನ ಸರಿ ಮಾಡಿಸ್ತಾರೆ. ಯಾವುದೋ ಇನ್ಸಿಡೆಂಟ್ ಆಗೋದು ಇಲ್ಲ. ಸೊ ನಂದು ಎಲ್ಲರೂ ಇಲ್ಲಿ ಮನವಿ ಮಾಡೋದು, ಎಲ್ಲರೂ ಬಂದ್ಬಿಟ್ಟು ವೋಟ್ ಮಾಡಿ.